ಬೆಂಗಳೂರಿನ ನಾಗರಬಾವಿ ಡಿ ಗ್ರೂಪ್ ಬಡಾವಣೆ ಮುದ್ದಯ್ಯನಪಾಳ್ಯ ಮುಖ್ಯ ರಸ್ತೆಯಲ್ಲಿ ಆರೈಕೆ ಸೇವಾ ಸಂಸ್ಥೆಯ ಕಚೇರಿ ಉದ್ಘಾಟನೆಗೊಂಡಿತು. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿರವರು ಆರೈಕೆ ಸೇವಾ ಸಂಸ್ಥೆಯನ್ನು ಲೋಕಾರ್ಪಣೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ವೈದ್ಯಕೀಯ ತಪಾಸಣೆ, ರಕ್ತದಾನ ಶಿಬಿರ ಹಾಗೂ ಔಷಧಿ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಮಾಜದ ಬೆಳವಣಿಗೆಗೆ ಆರೈಕೆಯ ಆಶಾಕಿರಣ, ನಿಸ್ವಾರ್ಥ ಸೇವೆಯೇ ಪರಮಧ್ಯೇಯ ಎಂಬ ಘೋಷವಾಕ್ಯದೊಂದಿಗೆ ಸಂಸ್ಥಾಪಕ ಅಧ್ಯಕ್ಷರಾದ ಎಂ ವೇದವತಿ ಹಾಗೂ ಸ್ನೇಹಿತರ ಬಳಗ ಸೇವಾ ಸಂಸ್ಥೆಯನ್ನು ಪ್ರಾರಂಭಿಸಿದೆ. ಕಾರ್ಯಕ್ರಮದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ಎಚ್ ರಾಮಚಂದ್ರಯ್ಯ, ಶ್ರೀ ಅಶೋಕ್ ಗುರೂಜಿ, ಸಮಾಜ ಸೇವಕರಾದ ಮೋಹನ್, ಕನ್ನಡ ಮಂಜು, ಸಂಸ್ಥೆಯ ಪದಾಧಿಕಾರಿಗಳಾದ ಪ್ರಭಾ, ವೀಣಾ, ಸ್ವಾಮಿ ಶ್ರೀದಾಸ್, ಸುನಿಲ್ ಸೇರಿದಂತೆ ಮತ್ತಿತರ ಮುಖಂಡರುಗಳು ಆಗಮಿಸಿ ಶುಭ ಹಾರೈಸಿದರು.
ಆರೈಕೆ ಸೇವಾ ಸಂಸ್ಥೆಯ ಒಂದು ವೈಶಿಷ್ಟ್ಯ ಅಂದರೆ ವೇದವತಿ ಒಂದು ಹೆಣ್ಮಗಳು, ಆ ಹೆಣ್ಮಗಳು ಮಾಡಿರುವಂಥ ಒಂದು ಸೇವಾ ಸಂಸ್ಥೆ. ಆ ಸೇವಾ ಸಂಸ್ಥೆಗೆ ಒಳ್ಳೆಯದಾಗಲಿ, ಸಾವಿರಾರು ಜನರಿಗೆ ಒಳ್ಳೆಯದನ್ನು ಮಾಡುವಂಥ ಸಂಸ್ಥೆಯಾಗಿ ಬೆಳೀಲಿ. ನನ್ನೆಲ್ಲ ಹಾರೈಕೆ, ನನ್ನೆಲ್ಲ ಪ್ರೋತ್ಸಾಹ, ನನ್ನೆಲ್ಲ ಸಪೋರ್ಟು ಈ ಹೆಣ್ಮಕ್ಳಿಗಿರುತ್ತೆ. ಪ್ರತಿಯೊಬ್ಬರ ಶಕ್ತಿಯಾಗಿ ನಾನು ನಿಂತ್ಕೊಳ್ತೇನೆ. ಈ ಸಂಸ್ಥೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಪ್ರತಿಯೊಂದು ಹೆಣ್ಮಗಳು ಇವತ್ತು ಎಲ್ಲರೂ ಬಂದಿದ್ದಾರೆ. ಎಷ್ಟು ಎಷ್ಟು ಚೆನ್ನಾಗಿ ಬಂದಿದ್ದಾರೆ. ಹೆಣ್ಣು ಅಂದರೆ ಸೌಂದರ್ಯ, ಹೆಣ್ಣು ಅಂದರೆ ಆಚರಣೆ, ಹೆಣ್ಣು ಅಂದರೆ ಶಕ್ತಿ. ಸೊ ಹಾಗಾಗಿ ಎಲ್ಲರ ಶಕ್ತಿ ಒಂದು ಒಳ್ಳೆಯದಕ್ಕೆ ವಿನಿಯೋಗ ಆಗಲಿ ಅಂತ ಹಾರೈಸ್ತಾ ನಾನು ವಿಶ್ ಮಾಡಿಬಿಡ್ತೇನೆ.
ಬೆಳಕಿನ ಆರೈಕೆಗೆ ಈ ಒಂದು ಸೇವಾ ಸಂಸ್ಥೆಯನ್ನು ಒಂದು ಘೋಷವಾಕ್ಯವನ್ನು ಹಾಕೊಂಡಿದ್ದಾರೆ ಅವರು. ಯಾವ್ಯಾವ ರೀತಿ ಪಬ್ಲಿಕ್ಗೆ ಈ ಒಂದು ಆರೈಕೆ ಸಂಸ್ಥೆಯಿಂದ ಹೆಲ್ಪ್ ಆಗ್ಬೋದು?
ಆರೈಕೆ ಸಂಸ್ಥೆ ಅವರ ಒಂದು ಕಾಳಜಿ ಏನಿದೆ ಅಂದರೆ, ಶಾಲಾ ಮಕ್ಕಳು, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಏನೆಲ್ಲ ಆಗತ್ತೆ ಅವ್ರ ಕಡೆಯಿಂದ ಸಪೋರ್ಟ್ ಮಾಡೋದು, ಗಿಡ ಮರ ನೆಡೋದು, ಆರೋಗ್ಯ ಶಿಬಿರವನ್ನು ಆಯೋಜಿಸೋದು, ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸೋದು, ಮತ್ತು ಸಮಾಜಮುಖಿ ಇರುವಂಥ ಎಲ್ಲ ಕೆಲಸಗಳನ್ನು ಮಾಡುವಂಥ ಸಂಸ್ಥೆ ಆರೈಕೆ ಸೇವಾ.
ಮೊದಲನೇದಾಗಿ ನಾಡಿನ ಜನತೆಗೆ ನಮ್ಮ ಆರೈಕೆ ಸೇವಾ ಸಂಸ್ಥೆಯಿಂದ ಹೃದಯಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತೀನಿ. ಮತ್ತು ಏನಿವತ್ತು ನಾವು ಹೆಣ್ಮಕ್ಳೆಲ್ಲ ಸೇರಿಕೊಂಡು ಒಂದು ಬರೀ ಮನೆ ಕೆಲಸ ಅದು ಇದು ಮಾಡ್ಕೊಂಡಿರೋ ಬದಲು ಒಂದು ಸ್ವಲ್ಪ ಸಮಾಜ ಸೇವೆ ಮಾಡಬೇಕು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಹಾಗೆ ಇನ್ನು ಮುಂದಕ್ಕೂ ಎಲ್ಲ ಕಡೆ ಹೆಚ್ಚು ಹೆಚ್ಚಾಗಿ ನಾವು ಇಲ್ಲೇ ಮಾಡೋದು ಬೇಡ, ಹಳ್ಳಿಗಳು ಎಲ್ಲೆಲ್ಲಿ ಹಳ್ಳಿಗಳಿದ್ದಾವೆ ಅಲ್ಲೆಲ್ಲ ಹೋಗಿ ವಿಚಾರಿಸೋಣ, ಮಕ್ಳಿಗೆಲ್ಲ ಏನು ಪ್ರಾಬ್ಲಮ್ ಇದೆಯಾ, ಮತ್ತು ಹೆಣ್ಮಕ್ಳಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಏನು ತೊಂದರೆಗಳಿದೆ ಅದೆಲ್ಲ ಕೇಳಿ ನಾವು ಎಲ್ಲ ಕಡೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಆರೈಕೆ ಸೇವಾ ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದೀವಿ ಸರ್ ನಾವು.
ಹೆಣ್ಣು ಅಬಲೆ ಎಲ್ಲ ಸಬಲೆ ಅನ್ನೋ ರೀತಿ ಎಲ್ಲ ಕ್ಷೇತ್ರದಲ್ಲೂ ತನ್ನ ತಾನು ಗುರುತಿಸ್ಕೊತಾ ಇದ್ದಾರೆ. ಈ ಬಗ್ಗೆ ಏನು?
ಖಂಡಿತ ಸರ್, ಅದು ನಮ್ಗೆ ಈಗಾಗಲೇ ನಾಗರತ್ನ ಮೇಡಮ್ ಅವರು ನಮಗೆ ಹೇಳ್ಬಿಟ್ಟು, ಅದು ಡಾಕ್ಟರ್ ನಾಗರತ್ನ ಲಕ್ಷ್ಮಿ ಮೇಡಮ್ ಅವರು ನಮಗೆ ತಿಳಿಸ್ಕೊಟ್ಟು ಹೋಗಿದ್ದಾರೆ. ಈಗ ನೋಡಿ, ಎಲ್ಲರೂ ನೀವು ಎಲ್ಲ ಕಡೆ ಹೆಣ್ಣು ಯಾವುದಕ್ಕೂ ಏನು ಕಡಿಮೆ ಇಲ್ಲ, ಧೈರ್ಯವಾಗಿರಿ, ಎಲ್ಲ ಏನೇ ಕೆಲಸಗಳನ್ನ ಮಾಡಬೇಕಂದ್ರೆ ಧೈರ್ಯವಾಗಿ ಮಾಡಿ. ನಾನು ಇದೇ ಥರ ಎಲ್ಲ ಏನೇನೆಲ್ಲ ಅನುಭವಿಸ್ಕೊಂಡು ಬಂದಿದ್ದೀನಿ. ಬಟ್ ಇವತ್ತು ನಾನು ಎಲ್ಲಿ ಸರ್ಕಾರಿ ಕೆಲಸದಲ್ಲಿ ನಾನು ಅಷ್ಟು ತೊಡಗಿಸ್ಕೊಂಡು ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ಅವರು ನಿಂತಿದ್ದಾರೆ ಸರ್ ಇವತ್ತು. ಆದರೆ ಅದೇ ಥರ ನಾವುಗಳನ್ನು ಎಲ್ಲ ಕಡೆಯೂ ಹೆಣ್ಮಕ್ಳುಗಳು ಧೈರ್ಯವಾಗಿ ಏನೇ ಆದ್ರೂ ಮುಂದೆ ನುಗ್ಗಿ ನಮಗೆ ಸಪೋರ್ಟ್ ಮಾಡೋರು ಯಾರಾದರೂ ಇದ್ದೇ ಇರ್ತಾರೆ ತೊಂದರೆ ಆದಾಗ ಸರ್. ಅವರನ್ನು ನಾವು ಬಳಸ್ಕೊಂಡು ನಾವೇನಾದರೂ ತೊಂದರೆ ಆದಾಗ ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವ್ರ ಹತ್ರ ಹೋಗಿ ಎಲ್ಲ ತಿಳಿಸಿ, ನೋಡು ಮೇಡಮ್ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂದಾಗ ಅವರು ನಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಒಂದು ಧೈರ್ಯದ ಮೇಲೆ ನಾವೆಲ್ಲ ಮಾಡೋಕ್ಕೆ ಶುರು ಮಾಡಿದ್ದೀವಿ ಸರ್.
ಇವತ್ತು ಪ್ರಾರಂಭದ ದಿನ ಏನೇನು ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರಿ?
ಇವತ್ತು ಅದೇ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ, ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ, ಮತ್ತು ಕ್ಯಾನ್ಸರ್ ರೋಗಿಗಳಿಗೆ ಯಾವ ಥರ ಎಲ್ಲ ಮುನ್ನೆಚ್ಚರಿಕೆ ಕೊಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಮತ್ತು sugar patient normal general checkup ಕೂಡ ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡ್ತಾಯಿದ್ದೀವಿ ಸರ್. ಮತ್ತು ಗಿಡ ಕೊಡೋದು, ಮತ್ತು ಪೌರ ಕಾರ್ಮಿಕರಿಗೆ ನಾವು ಸೀರೆಗಳನ್ನು ಕೊಡೋದು, ಮಕ್ಕಳಿಗೆ ಪುಸ್ತಕಗಳನ್ನು ಕೊಡೋದು ಎಲ್ಲ ಮಾಡ್ತಾಯಿದ್ದೀವಿ ಸರ್.
ನಿಮ್ಮ ಸೇವಾ ಸಂಸ್ಥೆಯ ಸೇವೆ ಕೇವಲ ಬೆಂಗಳೂರು ಜಿಲ್ಲೆಗಷ್ಟೇ ಸೀಮಿತವಾಗಿತ್ತಾ ಅಥವಾ ಎಂಟೈರ್ ಕರ್ನಾಟಕ ಏನಾದ್ರು ವಿಸ್ತರಣೆ ಆಗ್ತಾ ಇದೆ?
ಎಂಟೈರ್ ಕರ್ನಾಟಕಕ್ಕೆ ಮಾಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡೇ ಮಾಡಿರೋದು ಸರ್. ಬೆಂಗಳೂರಿಗೆ ಮಾತ್ರ ಅಲ್ಲ, ಎಂಟೈರ್ ಕರ್ನಾಟಕ ಫುಲ್ಲು ಮಾಡಬೇಕನ್ನೋ ಉದ್ದೇಶದಿಂದ ಮಾಡ್ತೀವಿ.
ನೀವು ಮಾಡ್ತಾ ಇರ್ತಕ್ಕಂಥ ಈ ಒಳ್ಳೆ ಕೆಲಸಕ್ಕೆ ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದು ಶುಭ ಹಾರೈಸಿ ಉದ್ಘಾಟನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಸರ್, ಆ ಮೇಡಮ್ ನಮಗೆ ಬಂದೋಗಿದ್ದಂತೂ ಇವತ್ತು ನಿಜವಾಗ್ಲೂ ನಮಗೆ ಒಂದು ಲಕ್ಷ್ಮೀನೇ, ಒಂದು ದೇವತೆನೇ ಬಂದು ನಮಗೆ ಎಲ್ಲ ತಿಳಿಸ್ಕೊಟ್ಟು ಹೋಗಿದ್ದಾರೆ ಅನ್ನೋ ಥರ ನನಗೆ ಅನ್ನಿಸ್ತು ಸರ್. ತುಂಬ ಖುಷಿ ಆಯಿತು. ಅವ್ರು ಏನು ಆದಿನಲ್ಲಿ ಬಂದಿದ್ದಾರೆ ಅದರಲ್ಲಿ ನಾವು ಒಂದು ಹಳಿಲು ಸೇವೆ ಅಷ್ಟಾದರೂ ನಾವು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀನಿ ಸರ್ ಅವ್ರ ಮಾತುಗಳನ್ನ ಕೇಳಿ.
ಎಷ್ಟೋ ಜನಕ್ಕೆ ಸೇವೆ ಮಾಡಬೇಕು ಅಂತ ಮಹಿಳೆಯರಿಗೆ ಆಸೆ ಇರುತ್ತೆ, ಆದರೆ ಅವ್ರ ಮನೆ, ಸಂಸಾರ, ಕುಟುಂಬ ಮನೆ ಒಳಗಡೆನೇ ಇರ್ತಾರೆ, ಹೊರಗಡೆ ಬರ್ತಕ್ಕಂಥ ಧೈರ್ಯವನ್ನು ಮಾಡಲ್ಲ. ಅಂತ ಮಹಿಳೆಯರಿಗೆ ತಮ್ಮಿಂದ ಏನು ಮೆಸೇಜ್?
ನಾನು ಹೇಳ್ತೀನಿ ಸರ್, ಎಲ್ಲರೂ ಹೊರಗಡೆ ಬನ್ನಿ, ಏನು ಯಾವುದೇ ಬಂದರೂ ಎದುರಿಸೋ ಅಷ್ಟು ಶಕ್ತಿನ ನಮಗೆ ದೇವ್ರು ಕೊಟ್ಟಿದ್ದಾನೆ. ನಾವು ಯಾರೂ ಒಳಗಡೆ ಕುತ್ಕೋಬಾರ್ದು ಸರ್. ಯಾವುದ್ರಲ್ಲಾದರೂ ಒಂದರಲ್ಲಿ ಈ ಥರ ಯಾವುದಾದ್ರೂ ಒಂದು ಸಣ್ಣ ಸೇವೆನಾದರೂ ನಾವು ಎಲ್ಲ ಕಡೆ ಮಾಡಿ ಒಂದು ನಮ್ಮಿಂದ ಏನಾದರೂ ಒಂದು ಅನುಕೂಲಗಳನ್ನ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಬೇಕು. ಎಲ್ಲ ಹೆಣ್ಮಕ್ಳು ಆಚೆ ಬನ್ನಿ ಅನ್ನೋ ಒಂದು ಉದ್ದೇಶದಿಂದ ನಾನು ಹೇಳ್ತೀನಿ ಸರ್. ಇದನ್ನು ಮನಸ್ಫೂರ್ತಿಯಾಗಿ ನಾನು ಎಲ್ಲರನ್ನೂ ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಎಲ್ಲ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ, ನಮಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಸರ್ ಹೆಣ್ಮಕ್ಳಲ್ಲಿ.
ಆರೈಕೆ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದಂಥ ಸನ್ಮಾನ್ಯ ನಾಗಲಕ್ಷ್ಮಿ ಅವರಿಗೆ ನಾವು ಅಭಿನಂದನೆ ಹೇಳಬೇಕು. ಏಕೆಂದರೆ ಎಲ್ಲ ಕೆಲಸದ ಒತ್ತಡದಲ್ಲಿ ಬಂದು ಈಗ ಒಂದು ಕಾರ್ಯವನ್ನು ನೆರವೇರಿಸಿ ಅವರಿಗೆ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ, ಈ ಆರೈಕೆ ಸಂಸ್ಥೆಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದಂತಹ ವೇದವತಿಯವರಿಗೂ ಹಾಗೂ ಅವರೆಲ್ಲ ಪದಾಧಿಕಾರಿಗಳು ನಾವು ಅಭಿನಂದನೆಯ ಸಲ್ಲಿಸುತ್ತಾ, ಈ ಒಂದು ಸಂಸ್ಥೆ ಯಾತಕ್ಕೆ ಮಾಡಿದ್ದಾರೆ ಅಂತ ಈಗಾಗಲೇ ಅಧ್ಯಕ್ಷರು ಎಲ್ಲ ವಿಚಾರವನ್ನು ತಮ್ಮ ಮುಂದೆ ಹೇಳಿದ್ದಾರೆ. ಆದರೂ ಸಹ ಇವತ್ತೊಂದು ಒಳ್ಳೆಯ ಕಾರ್ಯವನ್ನು ವೇದವತಿಯವರ ಮೂಲಕ ಒಂದು ಸಂಸ್ಥೆ ಪ್ರಾರಂಭ ಮಾಡಿದ್ದಾರೆ. ಇದರ ಉದ್ದೇಶ ಒಂದೇ, ಬಡ ಮಹಿಳೆಯರಿಗೆ ಸಹಾಯಹಸ್ತವನ್ನು ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಕೊಡೋದಿರ್ಬೋದು, ಮುಂದಿನ ದಿನಗಳಲ್ಲಿ ವಿದ್ಯೆಗೆ ಆತಿಥ್ಯ ಕೊಟ್ಟು ಅವರಿಗೆ ಸಹಾಯಹಸ್ತವನ್ನು ನೀಡುವಂಥ ಕೆಲಸ ಇರ್ಬೋದು, ಮಹಿಳೆಯರಿಗೆ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಿ ಅವರ ಒಂದು ಯೋಗಕ್ಷೇಮಕ್ಕೂ ಸಹಾಯಹಸ್ತವನ್ನು ನೀಡುವಂಥ ಕೆಲಸವನ್ನು ಸಹ ಅವರು ಮಾಡ್ತಾ ಬರ್ತಾರೆ. ಈಗ ಸದ್ಯದಲ್ಲಿ ಈಗ ಬೆಂಗಳೂರಿನ ಮಟ್ಟಿಗೆ ಇವಾಗ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಒಂದು ಸಂಸ್ಥೆಯನ್ನು ವಿಸ್ತಾರ ಮಾಡಿ ಎಲ್ಲ ಕಡೆಯೂ ಕೈಲಾದ ಮಟ್ಟಿಗೆ, ಇವತ್ತು ಸರ್ಕಾರನೇ ಎಲ್ಲವೂ ಮಾಡೋಕ್ಕಾಗೋದಿಲ್ಲ, ಆದರೆ ಈ ಮೂಲಕ ಕೆಲವು ಬಡವರನ್ನ ಗುರುತಿಸಿ ಇವತ್ತು ಎಷ್ಟೋ ಜನ ಮಹಿಳೆಯರಿಗೆ ಉದ್ಯೋಗ ಇರಲ್ಲ, ಅಂಥವರಿಗೆ ಒಂದು ಟೈಲರ್ ಮಿಷಿನ್ ಕೊಡಿಸೋದು, ಆ ಥರ ಈ ಥರ ಅವ್ರಿಗೆ ಉದ್ಯೋಗಕ್ಕೆ ಏನೋ ಉದ್ಯೋಗಕ್ಕೆ ಅವಕಾಶ ಸಿಗ್ತದೆ ಅಂಥವೆಲ್ಲ ಮಾಡಿಸೋದ್ರ ಜೊತೆಗೆ ಸರ್ಕಾರ ಸವಲತ್ತುಗಳನ್ನು ಕೊಡಿಸೋದಕ್ಕೆ ಭಾಳ ಆದ್ಯತೆ ಕೊಡಬೇಕಾಗ್ತದೆ. ಏಕೆಂದರೆ ಒಬ್ಬ ಇವರೆಲ್ಲ ಸೇರ್ಕೊಂಡು ಈ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ಸಂತೋಷ ಪಡುವಂಥ ವಿಚಾರ. ಸರ್ಕಾರದ ಸವಲತ್ತುಗಳನ್ನು ಕೊಡಿಸೋದ್ರ ಬಗ್ಗೆನೂ ಅರಿವನ್ನು ನಾವು ಹೇಳಿ ಅವರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಏನು ಸೌಲಭ್ಯ ಬರ್ತದೆ ಮಹಿಳೆಯರಿಗೆ, ಮಕ್ಕಳಿಗೆ, ಅದನ್ನು ಕೊಡಿಸೋದಕ್ಕೆ. ಯಾಕೆಂದರೆ ಒಬ್ಬ ವ್ಯಕ್ತಿ ಹೋಗಿ ಸರ್ಕಾರದಲ್ಲಿ ಕುಂತು ಮಾಡಿದ್ರೆ ಯಾರೂ ಸಹಕಾರ ಹಸ್ತವನ್ನು ನೀಡೋದಿಲ್ಲ. ಆದರೆ ಒಂದು ಸಂಘಟನೆ ಮೂಲಕ ಹೋದಾಗ ಪ್ರತಿಯೊಬ್ಬರೂ ಸಹಾಯ ಹಸ್ತವನ್ನು ನೀಡ್ತಾರೆ. ಆ ಕೆಲಸವನ್ನು ಇವರೆಲ್ಲ ಮಾಡ್ತಾರೆ ಅಂತ ನಾವು ವಿಶ್ವಾಸ ಇಟ್ಕೊಂಡು ಇವತ್ತು ಈ ಸಂಸ್ಥೆಗೆ ಶುಭ ಹಾರೈಸ್ತಾ, ಅವರು ಎಲ್ಲ ಪದಾಧಿಕಾರಿಗಳು ಒಮ್ಮನಸ್ಸಿನಿಂದ ನಾನು ಅನ್ನೋದು ಬಿಟ್ಟು ನಾವು ಅಂತ ಎಲ್ಲರೂ ಮಾಡಿದಾಗ ಮಾತ್ರ ಈ ಸಂಘಟನೆ ಬೆಳೆಯೋದಕ್ಕೆ ಅವಕಾಶ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಹಾಗೆ ಸಂಸ್ಥೆ ಹೆಸರು ಬಂದು ಆರೋಗ್ಯ ಸೇವಾ ಸಂಸ್ಥೆ ಅಂತ ಇದೆ, ಆರೈಕೆ.
ಆರೈಕೆ.
ಸೊ ಇದರಲ್ಲಿ ಆರೋಗ್ಯದ ದೊಡ್ಡ ದೊಡ್ಡ ಸಮಸ್ಯೆಗಳು ಯಾರಾದರೂ ಎದುರಿಸ್ತಾ ಇರ್ತಕ್ಕಂಥವ್ರಿಗೆಲ್ಲ ಸಹಾಯ ಹಸ್ತ ಸಿಗತ್ತಾ ಅಂತ?
ಖಂಡಿತ ಖಂಡಿತ. ಆದರೆ ಅದೇ ಮೇಲ್ ಉದ್ದೇಶ. ಅದರಲ್ಲೂ ವಿಶೇಷವಾಗಿ ಕ್ಯಾನ್ಸರ್ ಪೀಡಿತವ್ರು ಇರ್ಬೋದು, ಈಗಾಗಲೇ ಅಂಥವ್ರಿಗೆಲ್ಲ ನಾವು ಇದು ಮಾಡಿದ್ದೀವಿ. ಆಮೇಲೆ ಹಾಸ್ಪಿಟ್ಲವರು ಸಹ ಇವತ್ತು ಒಂದೆರಡು ಹಾಸ್ಪಿಟ್ಲು ನಮಗೆ ಸಹಕಾರ ಹಸ್ತವನ್ನು ನೀಡಿದ್ದಾರೆ. ಇಲ್ಲಿ ಟ್ರೀಟ್ಮೆಂಟ್ ತಗೊಂಡವರು ಅಲ್ಲಿ ಫಿಸಿಯೋಥೆರಪಿ ಇದ್ರದ್ದು ಥೆರಪಿನೆಲ್ಲ ಇದು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಡಾಕ್ಟ್ರು. ಆದರೆ ಅದರ ಅವಕಾಶವನ್ನು ಬಳಸ್ಕೋಬೇಕು ಈ ಶಿಬಿರದ. ಹಾಂ, BPL card ಇದ್ದರೆ ಅವಕಾಶ ಮಾಡಿಕೊಡ್ತಾರೆ.
ಫ್ರೀ ಕೀಮೋಥೆರಪಿ ಎಲ್ಲ.
ಏಕೆಂದರೆ ಇವತ್ತು ಕ್ಯಾನ್ಸರ್ನ ಪೀಡಿತ ಪೇಷೆಂಟ್ಗಳಿಗೆ ಭಾಳ ಕಷ್ಟ ಇದೆ. ಅಂಥದ್ರಲ್ಲಿ ಕೆಲವರು ಇವರು ಗಮನಕ್ಕೆ ತಂದು ಗುರುತಿಸಿದವ್ರಿಗೆ ಸಹಾಯವನ್ನು ಮಾಡಲಿ, ಸರ್ಕಾರಕ್ಕೂ ಸವಲತ್ತುಗಳನ್ನು ಕೊಡೋದಕ್ಕೆ ಬೇಡಿಕೆಗಳನ್ನಿಟ್ಟು ಆ ಮೂಲಕನೂ ಮಾಡಲಿ. ಸರ್ಕಾರ ರಾಜಕಾರಣಿಗಳೆಲ್ಲ ಮುಂದಿನ ದಿನಗಳಲ್ಲಿ ಕರೆಸಿ ಇಂಥ ಸೌಲಭ್ಯಗಳು ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತಲೂ ಎಲ್ಲ ಇಲಾಖೆಗಳಲ್ಲಿ ಭೇಟಿ ಮಾಡಿ ವಿಚಾರವನ್ನು ತಿಳಿಸಿ ಅವರಿಗೆ ಅವಕಾಶ ಈ ಒಂದು ಸಂಸ್ಥೆ ಮಾಡ್ತದೆ ಅಂತ ವಿಶ್ವಾಸವನ್ನು ಇಟ್ಕೊಂಡು ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸಿ.
ನಮಸ್ತೆ, ನನ್ನ ಹೆಸರು ವೀಣಾ. ನಾನು ಇದು ಆರೈಕೆ ಸೇವಾ ಸಂಸ್ಥೆಗೆ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತೀನಿ. ಮತ್ತು ನಮಗೆ ಇದು ಮಹಿಳಾ ಆಯೋಗದ ಲಕ್ಷ್ಮೀ ಮೇಡಮ್ ಬಂದು ಓಪನ್ ಮಾಡಿಕೊಟ್ಟಿದ್ದು ಇನ್ನೂ ಖುಷಿಯಾಗಿದೆ.
ನನ್ನ ಹೆಸರು ಜೈಶೀಲಾ, ಗೌರವಾಧ್ಯಕ್ಷರು. ಆರೋಗ್ಯ ಸೇವಾ ಸಂಸ್ಥೆ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಮತ್ತು ಏನು ಅಂದರೆ, ಬಡ ಮಕ್ಕಳಿಗೆ ಇದು ಗೌರ್ಮೆಂಟ್ ಶಾಲೆಗಳ ಮಕ್ಳುಗಳಿಗೆ ಶೂ ಇದ್ದರೆ ಬುಕ್ ಇರಲ್ಲ, ಬುಕ್ ಇದ್ದರೆ ಶೂ ಇರಲ್ಲ. ಒಂದು ನಮ್ಮ ಕೈಲಾಗದಂಥ ಒಳ್ಳೆಯ ಕೆಲಸ ಮಾಡೋಣ ಅಂತ ಹೇಳಿ.
ನಮಸ್ಕಾರ, ನನ್ನ ಹೆಸರು ಶಾಂತಲಾ ಅಂತ. ಕರ್ನಾಟಕ ರಾಜ್ಯ ಆಶ್ರಯ ಪರಿಷತ್ತು ರಾಜ್ಯ ಮಹಿಳಾ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತೇನು ನಮ್ಮ ಸ್ನೇಹಿತೆಯಾದ ವೇದಾವತಿಯವರು ಆರೈಕೆ ಸೇವಾ ಫೌಂಡೇಶನ್ ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ. ಅದಕ್ಕೆ ಶುಭ ಕೋರಕ್ಕೆ ಅಂತ ನಾವೆಲ್ಲ ಬಂದಿದ್ದೀವಿ. ಈ ಸಂಸ್ಥೆ ಉದ್ದೇಶ ಏನಂತಂದರೆ, ಬಡ ಹೆಣ್ಮಕ್ಳಿಗಿರ್ಬೋದು ಅಥವಾ ಅನಾರೋಗ್ಯ ಇರೋವಂಥವ್ರಿಗಿರ್ಬೋದು ಅಥವಾ ವಿದ್ಯೆ ಇಲ್ಲದೆ ಇರೋವಂಥವ್ರಿಗಿರ್ಬೋದು, ಅದಕ್ಕೆಲ್ಲ ಸಹಕಾರ ಕೊಡೋದು, ಸಹಾಯ ಹಸ್ತ ನೀಡೋ ಉದ್ದೇಶ ಆಗಿರುತ್ತೆ. ಎಲ್ಲ ಟೀಮ್ಗೂ, ಪದಾಧಿಕಾರಿಗಳಿಗೂ, ನಿರ್ದೇಶಕರಿಗೂ, ಅಧ್ಯಕ್ಷರಿಗೂ, ಎಲ್ಲರಿಗೂ ನಾನು ಗೌರವಪೂರಿತವಾಗಿ ಧನ್ಯವಾದಗಳು ಮತ್ತು ಶುಭವನ್ನು ಕೋರ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಆರೈಕೆ ಸೇವಾ ಸಂಸ್ಥೆಯ ಉಪಾಧ್ಯಕ್ಷರು. ನಾನು ವೇದ ಮೇಡಮು ನಮಗೆಲ್ಲ ಆರೈಕೆ ಸೇವಾ ಸಂಸ್ಥೆಯಲ್ಲಿ ಬೆಳೆಸೋಕ್ಕೆ ಅವರಿಗೆ ಸಹಕಾರ ಕೊಡ್ತೀವಿ.
ನನ್ನ ಹೆಸರು ಸುನೀಲ್ ಅಂತ. ನನಗೆ ಇಲ್ಲಿ ಖಜಾಂಚಿ ಸ್ಥಾನ ಕೊಟ್ಟಿದ್ದಾರೆ. ಸಮಾಜದಲ್ಲಿ ಒಳ್ಳೇದು ಕೆಟ್ಟದ್ದು ತುಂಬ ನಡೀತಾ ಇರುತ್ತೆ. ಆದರೆ ನಾವು ಒಳ್ಳೆ ಜೊತೆ ಕೆಟ್ಟದನ್ನು ಒಳ್ಳೇದಕ್ಕೆ ಪರಿವರ್ತನೆ ಮಾಡೋದೇ ನಮ್ಮ ಆರೈಕೆಯ ಮೊದಲ ಉದ್ದೇಶ, ಸೇವಾ ಸಂಸ್ಥೆಯ ಮೊದಲ ಉದ್ದೇಶವಾಗಿದೆ. ಅದಕ್ಕೆ ನಾವು ಮೊದಲ ಪ್ರಾಮುಖ್ಯತೆ ಕೊಡ್ತೀವಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರೀದೇವಿ ನಾಯಕ್ ಅಂತ. ಆರೈಕೆ ಸೇವಾ ಸಂಸ್ಥೆ ಮ್ಯಾಮ್ ಬಹಳ ದಿನಗಳಿಂದ ಮಾತಾಡಿ, ಯೋಚನೆ ಮಾಡಿ, ಅವರು ರೀತಿಯಿಂದ ಒಂದು ಏನೋ ಒಂದು ಮಾಡ್ಕೊಂಡು ಹೋಗಬೇಕು. ತುಂಬ ಬಡವರು ಜನಗಳನ್ನ ನೋಡಿ ಅವ್ರಿಗೆ ಕೆಲವೊಂದು ಸೌಕರ್ಯಗಳಿರಲ್ಲ. ಈ ಒಂದು ನಮ್ಮ ಟ್ರಸ್ಟ್ ಮೂಲಕ ಒಂದು ಸಹಾಯ ಮಾಡಬೇಕು ಅಂತ ಮ್ಯಾಮ್ ಎಲ್ಲರೂ ಮಾತಾಡಿಕೊಂಡು, ಎಲ್ಲ ರೀತಿಯಿಂದ ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಇದ್ದಾರೆ. ಇದೇ ರೀತಿಯಾಗಿ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಅವ್ರಿಗೆ ಅಷ್ಟು ಹಣ ಸಹಾಯ ಅವ್ರ ಹತ್ರ ಆರ್ಥಿಕವಾಗಿ ಅವರು ಇದಿರಲ್ಲ. ಈ ಕಡೆಯಿಂದ ಅವ್ರಿಗೂ ಎಲ್ಲೋ ಒಂದು ಚೂರು ನಮ್ಮ ಕಡೆಯಿಂದ ಸಹಾಯ ಆಗಲಿ ಅಂತ, ಸ್ಟೂಡೆಂಟ್ಗಳಿಗಾಗಲಿ ಅಥವಾ ಆಗದೆ, ಅಂದರೆ ಇವಾಗ ಕೈಲಾಗದೆ ಇರೋರ್ಗಂತ ಸಹಾಯ ಆಗಲಿ. ಇವಾಗ ಎಷ್ಟೋ ಜನ ಹ್ಯಾಂಡಿಕ್ಯಾಪ್ಗಳಿರ್ತಾರೆ ಅಥವಾ ಕೆಲವೊಬ್ಬರು ಬಡವ್ರ ಮನೆಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಅವ್ರಿಗೆ ಕೊಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿ ಆ ಮನೆ, ಆ ಸಂಸಾರ ಹೊಂದಿರ್ತಾರೆ ಅವರು. ಸೊ ಅಂಥ ಸಮಯದಲ್ಲಿ ಯಾರ್ಯಾರಿಗೂ ಪ್ರಾಬ್ಲಮ್ ಇರುತ್ತೆ, ನಮ್ಮ ಒಂದು ಟ್ರಸ್ಟಿಂದ ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ರೀತಿಯಿಂದ ನಾವು ಸಹಾಯ ಮಾಡೋಣ ಅಂತಂದ್ಬಿಟ್ಟು, ಸಪೋರ್ಟ್ ಮಾಡ್ಕೊಂಡು ಮಾಡ್ತೀವಿ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ಧನ್ಯವಾದ.